ಐತಿಹಾಸಿಕ ಲಕ್ಕುಂಡಿಯ ಉತ್ಖನನದ ಕಾರ್ಯ ಮುಂದುವರಿತಾ ಇದೆ. ಆದರೆ ಸದ್ಯ ಉತ್ಖನನದಲ್ಲಿ ಏನೂ ಸಿಗದೇ ಇರುವಂತಹ ಕಾರಣ ಜಿಲ್ಲೆಯ ಬಹುತೇಕ ಚಿನ್ನದ ಅವಶೇಷಗಳು ಸದ್ದು ಮಾಡ್ತಾ ಇವೆ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಕಪ್ಪತಗುಡ್ಡದಲ್ಲೂ ಸಹ ನಿಕ್ಷೇಪಗಳು ಕಂಡುಬರ್ತಾ ಇದೆ. ಹೀಗಾಗಿ ಗದಗ ಜಿಲ್ಲೆಯ ಕಪ್ಪತಗುಡ್ಡದ ಒಳಗೆ ಪಳಪಳ ಹೊಳೆಯುವ ಚಿನ್ನದ ನಿಕ್ಷೇಪಗಳ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಗದಗ ಜಿಲ್ಲೆಯಲ್ಲಿ ಮತ್ತೆ ಚಿನ್ನದ ಗುಹೆಗಳ ಪತ್ತೆ. ಕಪ್ಪತಗುಡ್ಡದೊಳಗೆ ಚಿನ್ನದ ನಿಕ್ಷೇಪಗಳು. ಗದಗ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಚಿನ್ನದ ಗುಹೆಗಳು ಪತ್ತೆಯಾಗಿದ್ದು ಜಿಲ್ಲೆಯಲ್ಲಿ ಸಂಚಲನ ಮೂಡಿಸಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಜಲ್ಲಿಗೇರಿ ಹಾಗೂ ಮಹಾಲಿಂಗಪುರ ಗ್ರಾಮದ ಮಧ್ಯೆ ಇರುವ ಐತಿಹಾಸಿಕ ಕಪ್ಪತಗುಡ್ಡದೊಳಗಿನ ಗುಹೆಗಳಲ್ಲಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿವೆ. ಕಪ್ಪತಗುಡ್ಡದೊಳಗೆ ಪ್ರವೇಶಿಸಿದಂತೆ ಒಂದೇ ಗುಹೆಯಿಂದ ನಾಲ್ಕೈದು ದಿಕ್ಕುಗಳಿಗೆ ಕವಲೊಡೆಯುವ ಹಲವು ಗುಹೆಗಳು ಕಂಡುಬಂದಿದ್ದು, ಈ ಗುಹೆಗಳೊಳಗೆ ಅಲ್ಲಲ್ಲಿ ಕಲ್ಲಿನ ಮೇಲೆಯೇ ಚಿನ್ನದ ನಿಕ್ಷೇಪಗಳು ಫಳಫಳ ಹೊಳೆಯುತ್ತಿರುವ ದೃಶ್ಯಗಳು ಕ್ಯಾಮೆರಾ ಕಣ್ಣಿಗೆ ಸೆರೆಯಾಗಿದೆ. ಇದೇ ಕಾರಣಕ್ಕೆ ಇಂದಿಗೂ ಕಪ್ಪತಗುಡ್ಡದ ಮೇಲೆ ಹಲವು ಖಾಸಗಿ ಕಂಪನಿಗಳು ಗಣಿಗಾರಿಕೆ ನಡೆಸುವ ಆಸಕ್ತಿ ತೋರ್ತಿವೆ. ಆದರೆ ಪರಿಸರವಾದಿಗಳು ಮತ್ತು ಹೋರಾಟಗಾರರ ವಿರೋಧದಿಂದ ಗಣಿಗಾರಿಕೆ ನಿಷೇಧಿಸಲಾಗಿದೆ. ಪ್ರಕೃತಿ ಸಂಪತ್ತು ಮತ್ತು ಪರಿಸರ ಸಂರಕ್ಷಣೆಯ ನಡುವಿನ ಸಮತೋಲನವೇ ಇಲ್ಲಿನ ಪ್ರಮುಖ ಸವಾಲಾಗಿ ಪರಿಣಮಿಸಿದ್ದು, ಕಪ್ಪತಗುಡ್ಡದ ಚಿನ್ನದ ಗುಹೆಗಳು ಮತ್ತೆ ಚರ್ಚೆಗೆ ಗ್ರಾಸವಾಗಿವೆ.
ಗದಗ ಲಕ್ಕುಂಡಿ ಒಳಗೆ ಏನು ನಿಧಿ ಸಿಕ್ತಲ್ಲ, ಆ ಪ್ರಕರಣ ನಂತರ ಗದಗ ಜಿಲ್ಲೆಯಾದ್ಯಂತ ಈ ಒಂದು ಗುಲ್ಲು ಎದ್ದು ಬಿಟ್ಟಿದೆ. ಇಲ್ಲಿ ಎಲ್ಲ ಎಲ್ಲ ಕಡೆ ಅಗದ್ರೆ ಚಿನ್ನ ಸಿಗುತ್ತೆ, ನಿಧಿ ಸಿಗ್ತಾವು, ಹಾಗೆ ಹೀಗೆ ಎಲ್ಲ ಮಾಧ್ಯಮಗಳು ಭಾಳಷ್ಟು ಬೆಳವಣಿಗೆಯನ್ನು ಕಾಣ್ತಾ ಇದ್ದಾವೆ. ಸೊ ಕಪ್ಪತ್ತಗುಡ್ಡ ಇದು ಎಪ್ಪತ್ತಗಿರಿ ನೋಡೋಕ್ಕಿಂತ ಈ ಇಪ್ಪತ್ತಗಿರಿ ನೋಡೋಕ್ಕಿಂತ ಅದೇನೋ ಒಂದು ಕಪ್ಪತ್ತಗಿರಿ ನೋಡಿ ಅಂತೆ, ಅದು ಬಹಳ ಪ್ರಮುಖವಾದಂಥದ್ದು. ಗಾಳಿಗುಂಡಿ ಬಸಪ್ಪ ಅಂತ ಅಲ್ಲಿದೆ. ಅಲ್ಲಿ ಬೀಸುವಂಥ ಗಾಳಿ ಇಡೀ ದೇಶದೊಳಗಿಲ್ಲ. ಇವತ್ತು ಪರಿಶುದ್ಧ ಗಾಳಿ ಸಿಗೋದೇ ಕಪ್ಪತ್ತಗುಡ್ಡದಿಂದ.
ಎಪ್ಪತ್ತುಗಿರಿ ನೋಡೋದಕ್ಕಿಂತ ಕಪ್ಪತಗಿರಿ ನೋಡುವಂತ ಉತ್ತರ ಕರ್ನಾಟಕದಲ್ಲೊಂದು ಮಾತಿದೆ. ಉತ್ತರ ಕರ್ನಾಟಕದ ಸಹ್ಯಾದ್ರಿ, ಆಯುರ್ವೇದದ ಸಸ್ಯಕಾಶಿ, ವನ್ಯಧಾಮ, ಹೀಗೆ ಅಪಾರ ಸಂಪತ್ತನ್ನು ಹೊಂದಿದ ಕಪ್ಪತಗುಡ್ಡ ಕೇವಲ ಪರಿಸರಕ್ಕೆ ಮಾತ್ರ ಅಲ್ಲದೆ ಅಪಾರ ಖನಿಜ ಸಂಪತ್ತಿಗೂ ಸಹ ಹೆಸರುವಾಸಿ. ಆದರೆ ಈ ಹಿಂದೆಯೇ ಕಪ್ಪತಗುಡ್ಡಕ್ಕೆ ಬಂಡವಾಳಶಾಹಿಗಳ ಕರಿನೆರಳು ಬಿದ್ದಿತ್ತು. ಆದರೆ ಅದಕ್ಕೆ ಅಂದಿನ ಗದುಗಿನ ಶ್ರೀ ತೋಂಟದಾರ್ಯ ಮಠದ ಸಿದ್ಧಲಿಂಗ ಶ್ರೀಗಳ ಹೋರಾಟ ಇಂದಿಗೂ ಸವಿನೆನಪು. ಗಣಿಗಾರಿಕೆಗೆ ಪರವಾನಗಿ ಪಡೆದವರು ನ್ಯಾಯಾಂಗ ಹೋರಾಟ ಮಾಡುತ್ತಾ ಬಂದಿದ್ರೂ ಕೂಡ ಸದ್ಯ ಅಂತಿಮವಾಗಿ ಕಪ್ಪತಗುಡ್ಡ ರಕ್ಷಣೆಗೆ ಕಾನೂನಿನ ಬೇಲಿ ಹಾಕಲಾಗಿದೆ. ಅಂತಹ ಸಂಪತ್ತನ್ನು ಹೊಂದಿದ ಕಪ್ಪತಗುಡ್ಡದಲ್ಲಿ ಸಂಪತ್ತಿಲ್ಲವೇ ಅಂತಾರೆ ಸ್ಥಳೀಯರು.
ಈಗಾಗಲೇ ಲಕ್ಕುಂಡಿಯಲ್ಲಿ ಬಂಗಾರ ಸಿಕ್ಕಿದ್ದು, ಅದೇ ಪ್ರಕಾರವಾಗಿ ಕಪ್ಪತ್ತಗುಡ್ಡೆಯಲ್ಲಿ ಸಾಕಷ್ಟು ಸಂಪತ್ತು ಭರಿತವಾದಂಥ ಗುಡ್ಡ ಇರ್ತಕ್ಕಂಥದ್ದು. ಅಲ್ಲಿ ಏನೈತಿ ಗುಹೆ, ಅನೇಕ ಗುಹೆಗಳು ಅದಾವ. ಈಗಾಗಲೇ ಬ್ರಿಟಿಷರ ಕಾಲದಿಂದ ಸಹಿತಗೂ ಅಲ್ಲಿ ಬಂಗಾರ ಇರ್ತಕ್ಕಂಥ ಸ್ಥಳ ಅದಾವ. ಅದನ್ನು ಉಳಿಸಿ ಬೆಳೆಸುವಂಥದ್ದು ಏನೈತಿ ನಮ್ಮ ಸರ್ಕಾರ ಈ ನಿಟ್ಟಿನಲ್ಲಿ ಹೋದ್ರೆ ನಮ್ಗೆ ಪರಿಸರಕ್ಕೆ ಅನುಕೂಲ ಆಗುತ್ತೆ, ನಮ್ಮ ಗದಗ ಜಿಲ್ಲೆಗೂ ಸಂಪತ್ತು ಬರುತ್ತೆ, ನಾಡು ಉಳಿತೈತೆ ಅಂತಂದೇಳಿ ನಾನು ಕಳಕಳಿಯಿಂದ ಹೇಳ್ತೀನಿ. ದಯಮಾಡಿ ಏನೈತೆ ಅಲ್ಲಿ ಉತ್ಖನನ ಸಂದರ್ಭದಲ್ಲಿ ಈಗಾಗಲೇ ಅಲ್ಲಿ ಅಲ್ಲೇನು ಇರ್ತಕ್ಕಂಥ ಈಗ ಬಯಲಾಟ ಕಂಪ್ನಿಯವ್ರು ಬಂದಿದ್ದರು. ಬಂದಾಗ ಏನೈತೆ ಅನೇಕ ಹೋರಾಟ ಪರ ಸಂಘಟನೆಗಳು ಬಂದು ಅದನ್ನೇನೈತಿ ನಿಷೇಧ ಮಾಡಿ ಅದನ್ನ ಈಗಾಗಲೇ ಓಡಾಡ್ಸಿದ್ರು.
ಅದೇನೇ ಇರಲಿ, ಲಕ್ಕುಂಡಿಯ ಉತ್ಖನನ ಅಂತ ಸದ್ಯ ಕೆಲವರ ಕಪ್ಪು ನೆರಳು ಕಪ್ಪತಗುಡ್ಡದ ಮೇಲೆ ಬೀಳದಂತಾಗಲಿ. ಕಪ್ಪತಗುಡ್ಡ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಅಂತಿಮ ಅಧಿಸೂಚನೆ ಜಾರಿ ಮಾಡಿದ್ದು ಪರಿಸರ ಉಳಿಸಿ ಬೆಳೆಸಲು ಅನುಕೂಲ ಆಗಿದೆ. ಇದರ ಹಿಂದೆ ಸಚಿವ ಎಚ್ ಕೆ ಪಾಟೀಲರ ಶ್ರಮ ಇಂದು ಶ್ಲಾಘನೀಯ. ಇದರ ಹಿಂದೆ ಮತ್ತೆ ಚಿನ್ನ ನಿಕ್ಷೇಪ ಅಂತ ಗಣಿ ಕೂಳಗಳ ವಕ್ರದೃಷ್ಟಿ ಕಪ್ಪತಗಿರಿ ಮೇಲೆ ಬೀಳದಂತಾಗಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮ್ಯಾನ್ ವಿಜಯ್ ಕಾಗನೂರು ಮಠ್ ಜೊತೆ ಫಾರೂಕ್ ಮಖಾಂದಾರ್, Zee Kannada News, ಗದಗ.